Congress ನಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಮಧ್ಯೆ Mallikarjun Kharge ಅವರು ಈಗ ಈ ಕುರ್ಚಿ ಸಮರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೇರ ನೇರ ಹಣಾಹಣಿಯಲ್ಲಿ ಖರ್ಗೆ ಅವರು ಎಂಟ್ರಿ ಕೊಟ್ಟಿರುವ ಹಿನ್ನೆಲೆ ಈಗ ಉಭಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಈ ಫೈಟ್ ಅನ್ನ ಇತಿಶ್ರೀ ಹಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. Mallikarjun Kharge ಅವರ ಎಂಟ್ರಿ ಆಗಿರೋದು. Congress ಪಟ್ಟದ ಫೈಟ್ ಅಖಾಡಕ್ಕೆ ಖರ್ಗೆ ಅವರ ಪ್ರವೇಶ ಆಗಿದೆ. Siddaramaiah ಡಿಕೆಶಿ ನಡುವೆ ನೇರ ನೇರ ಸಮರ ಇದೆ. Congress ನಲ್ಲಿ ಕ್ರಾಂತಿಯೋ ಶಾಂತಿಯೋ ಇವತ್ತು ಗೊತ್ತಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ Congress ಸಂಘರ್ಷದ mega coverage, pin to pin update. D K Shi C M ನಡುವೆ ಸಮರವೋ ಇಲ್ಲ ಸಂಧಾನವೋ ಏನಾಗಬಹುದು? ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾವು ಕೊಡ್ತಾ ಇರ್ತೀವಿ ವೀಕ್ಷಕರೇ. ಕುರ್ಚಿ ಫೈಟ್ ತಾರಕಕ್ಕೇರಿದೆ. DK Shivakumar ಮನೆಯಲ್ಲಿ ಒಂದು ರೀತಿ ಸ್ಟ್ರಾಟರ್ಜಿ, ಈ ಕಡೆ Siddaramaiah ನಿವಾಸದಲ್ಲಿ ಮತ್ತೊಂದು ರೀತಿ. ಏನ್ ನಡೀತಾ ಇದೆ? ಯಾರು ಮುಂದಿನ ಸಿಎಂ ರಾಜ್ಯದಲ್ಲಿ? Siddaramaiah ಅವರು ಮುಂದುವರಿತಾರಾ ಅಥವಾ DK Shivakumar ಅವರು ಸಿಎಂ ಆಗ್ತಾರಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಷಣ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನಿರಂತರವಾಗಿ ರಿಪಬ್ಲಿಕ್ ಕನ್ನಡ ವೀಕ್ಷಿಸಿ ಇವತ್ತು ಇಡೀ ದಿನ. Congress ನಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಮಧ್ಯೆ Mallikarjun Kharge ಅವರು ಈಗ ಈ ಕುರ್ಚಿ ಸಮರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೇರ ನೇರ ಹಣಾಹಣಿಯಲ್ಲಿ ಖರ್ಗೆ ಅವರು ಎಂಟ್ರಿ ಕೊಟ್ಟಿರುವ ಹಿನ್ನೆಲೆ ಈಗ ಉಭಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಈ ಫೈಟ್ ಅನ್ನ ಇತಿಶ್ರೀ ಹಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. Mallikarjun Kharge ಅವರ ಎಂಟ್ರಿ ಆಗಿರೋದು. Congress ಪಟ್ಟದ ಫೈಟ್ ಅಖಾಡಕ್ಕೆ ಖರ್ಗೆ ಅವರ ಪ್ರವೇಶ ಆಗಿದೆ. Siddaramaiah ಡಿಕೆಶಿ ನಡುವೆ ನೇರ ನೇರ ಸಮರ ಇದೆ. Congress ನಲ್ಲಿ ಕ್ರಾಂತಿಯೋ ಶಾಂತಿಯೋ ಇವತ್ತು ಗೊತ್ತಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ Congress ಸಂಘರ್ಷದ mega coverage, pin to pin update. D K Shi C M ನಡುವೆ ಸಮರವೋ ಇಲ್ಲ ಸಂಧಾನವೋ ಏನಾಗಬಹುದು? ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾವು ಕೊಡ್ತಾ ಇರ್ತೀವಿ ವೀಕ್ಷಕರೇ. ಕುರ್ಚಿ ಫೈಟ್ ತಾರಕಕ್ಕೇರಿದೆ. DK Shivakumar ಮನೆಯಲ್ಲಿ ಒಂದು ರೀತಿ ಸ್ಟ್ರಾಟರ್ಜಿ, ಈ ಕಡೆ Siddaramaiah ನಿವಾಸದಲ್ಲಿ ಮತ್ತೊಂದು ರೀತಿ. ಏನ್ ನಡೀತಾ ಇದೆ? ಯಾರು ಮುಂದಿನ ಸಿಎಂ ರಾಜ್ಯದಲ್ಲಿ? Siddaramaiah ಅವರು ಮುಂದುವರಿತಾರಾ ಅಥವಾ DK Shivakumar ಅವರು ಸಿಎಂ ಆಗ್ತಾರಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಷಣ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನಿರಂತರವಾಗಿ ರಿಪಬ್ಲಿಕ್ ಕನ್ನಡ ವೀಕ್ಷಿಸಿ ಇವತ್ತು ಇಡೀ ದಿನ.
Congress ನಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಮಧ್ಯೆ Mallikarjun Kharge ಅವರು ಈಗ ಈ ಕುರ್ಚಿ ಸಮರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೇರ ನೇರ ಹಣಾಹಣಿಯಲ್ಲಿ ಖರ್ಗೆ ಅವರು ಎಂಟ್ರಿ ಕೊಟ್ಟಿರುವ ಹಿನ್ನೆಲೆ ಈಗ ಉಭಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಈ ಫೈಟ್ ಅನ್ನ ಇತಿಶ್ರೀ ಹಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. Mallikarjun Kharge ಅವರ ಎಂಟ್ರಿ ಆಗಿರೋದು. Congress ಪಟ್ಟದ ಫೈಟ್ ಅಖಾಡಕ್ಕೆ ಖರ್ಗೆ ಅವರ ಪ್ರವೇಶ ಆಗಿದೆ. Siddaramaiah ಡಿಕೆಶಿ ನಡುವೆ ನೇರ ನೇರ ಸಮರ ಇದೆ. Congress ನಲ್ಲಿ ಕ್ರಾಂತಿಯೋ ಶಾಂತಿಯೋ ಇವತ್ತು ಗೊತ್ತಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ Congress ಸಂಘರ್ಷದ mega coverage, pin to pin update. D K Shi C M ನಡುವೆ ಸಮರವೋ ಇಲ್ಲ ಸಂಧಾನವೋ ಏನಾಗಬಹುದು? ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾವು ಕೊಡ್ತಾ ಇರ್ತೀವಿ ವೀಕ್ಷಕರೇ. ಕುರ್ಚಿ ಫೈಟ್ ತಾರಕಕ್ಕೇರಿದೆ. DK Shivakumar ಮನೆಯಲ್ಲಿ ಒಂದು ರೀತಿ ಸ್ಟ್ರಾಟರ್ಜಿ, ಈ ಕಡೆ Siddaramaiah ನಿವಾಸದಲ್ಲಿ ಮತ್ತೊಂದು ರೀತಿ. ಏನ್ ನಡೀತಾ ಇದೆ? ಯಾರು ಮುಂದಿನ ಸಿಎಂ ರಾಜ್ಯದಲ್ಲಿ? Siddaramaiah ಅವರು ಮುಂದುವರಿತಾರಾ ಅಥವಾ DK Shivakumar ಅವರು ಸಿಎಂ ಆಗ್ತಾರಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಷಣ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನಿರಂತರವಾಗಿ ರಿಪಬ್ಲಿಕ್ ಕನ್ನಡ ವೀಕ್ಷಿಸಿ ಇವತ್ತು ಇಡೀ ದಿನ. Congress ನಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಮಧ್ಯೆ Mallikarjun Kharge ಅವರು ಈಗ ಈ ಕುರ್ಚಿ ಸಮರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೇರ ನೇರ ಹಣಾಹಣಿಯಲ್ಲಿ ಖರ್ಗೆ ಅವರು ಎಂಟ್ರಿ ಕೊಟ್ಟಿರುವ ಹಿನ್ನೆಲೆ ಈಗ ಉಭಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಈ ಫೈಟ್ ಅನ್ನ ಇತಿಶ್ರೀ ಹಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. Mallikarjun Kharge ಅವರ ಎಂಟ್ರಿ ಆಗಿರೋದು. Congress ಪಟ್ಟದ ಫೈಟ್ ಅಖಾಡಕ್ಕೆ ಖರ್ಗೆ ಅವರ ಪ್ರವೇಶ ಆಗಿದೆ. Siddaramaiah ಡಿಕೆಶಿ ನಡುವೆ ನೇರ ನೇರ ಸಮರ ಇದೆ. Congress ನಲ್ಲಿ ಕ್ರಾಂತಿಯೋ ಶಾಂತಿಯೋ ಇವತ್ತು ಗೊತ್ತಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ Congress ಸಂಘರ್ಷದ mega coverage, pin to pin update. D K Shi C M ನಡುವೆ ಸಮರವೋ ಇಲ್ಲ ಸಂಧಾನವೋ ಏನಾಗಬಹುದು? ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾವು ಕೊಡ್ತಾ ಇರ್ತೀವಿ ವೀಕ್ಷಕರೇ. ಕುರ್ಚಿ ಫೈಟ್ ತಾರಕಕ್ಕೇರಿದೆ. DK Shivakumar ಮನೆಯಲ್ಲಿ ಒಂದು ರೀತಿ ಸ್ಟ್ರಾಟರ್ಜಿ, ಈ ಕಡೆ Siddaramaiah ನಿವಾಸದಲ್ಲಿ ಮತ್ತೊಂದು ರೀತಿ. ಏನ್ ನಡೀತಾ ಇದೆ? ಯಾರು ಮುಂದಿನ ಸಿಎಂ ರಾಜ್ಯದಲ್ಲಿ? Siddaramaiah ಅವರು ಮುಂದುವರಿತಾರಾ ಅಥವಾ DK Shivakumar ಅವರು ಸಿಎಂ ಆಗ್ತಾರಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಷಣ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನಿರಂತರವಾಗಿ ರಿಪಬ್ಲಿಕ್ ಕನ್ನಡ ವೀಕ್ಷಿಸಿ ಇವತ್ತು ಇಡೀ ದಿನ.
Congress ನಲ್ಲಿ ಕುರ್ಚಿ ಕಿತ್ತಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಮಧ್ಯೆ Mallikarjun Kharge ಅವರು ಈಗ ಈ ಕುರ್ಚಿ ಸಮರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೇರ ನೇರ ಹಣಾಹಣಿಯಲ್ಲಿ ಖರ್ಗೆ ಅವರು ಎಂಟ್ರಿ ಕೊಟ್ಟಿರುವ ಹಿನ್ನೆಲೆ ಈಗ ಉಭಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಈ ಫೈಟ್ ಅನ್ನ ಇತಿಶ್ರೀ ಹಾಡ್ತಾರ ಅನ್ನುವಂತಹ ಪ್ರಶ್ನೆ ಇದೆ. Mallikarjun Kharge ಅವರ ಎಂಟ್ರಿ ಆಗಿರೋದು. Congress ಪಟ್ಟದ ಫೈಟ್ ಅಖಾಡಕ್ಕೆ ಖರ್ಗೆ ಅವರ ಪ್ರವೇಶ ಆಗಿದೆ. Siddaramaiah ಡಿಕೆಶಿ ನಡುವೆ ನೇರ ನೇರ ಸಮರ ಇದೆ. Congress ನಲ್ಲಿ ಕ್ರಾಂತಿಯೋ ಶಾಂತಿಯೋ ಇವತ್ತು ಗೊತ್ತಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ Congress ಸಂಘರ್ಷದ mega coverage, pin to pin update. D K Shi C M ನಡುವೆ ಸಮರವೋ ಇಲ್ಲ ಸಂಧಾನವೋ ಏನಾಗಬಹುದು? ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾವು ಕೊಡ್ತಾ ಇರ್ತೀವಿ ವೀಕ್ಷಕರೇ. ಕುರ್ಚಿ ಫೈಟ್ ತಾರಕಕ್ಕೇರಿದೆ. DK Shivakumar ಮನೆಯಲ್ಲಿ ಒಂದು ರೀತಿ ಸ್ಟ್ರಾಟರ್ಜಿ, ಈ ಕಡೆ Siddaramaiah ನಿವಾಸದಲ್ಲಿ ಮತ್ತೊಂದು ರೀತಿ. ಏನ್ ನಡೀತಾ ಇದೆ? ಯಾರು ಮುಂದಿನ ಸಿಎಂ ರಾಜ್ಯದಲ್ಲಿ? Siddaramaiah ಅವರು ಮುಂದುವರಿತಾರಾ ಅಥವಾ DK Shivakumar ಅವರು ಸಿಎಂ ಆಗ್ತಾರಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಷಣ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನಿರಂತರವಾಗಿ ರಿಪಬ್ಲಿಕ್ ಕನ್ನಡ ವೀಕ್ಷಿಸಿ ಇವತ್ತು ಇಡೀ ದಿನ.